ಸುದ್ದಿಗೊಂಚಿಲ್ಗೆ ಸ್ವಾಗತ. ತೊಕ್ಕೊಟ್ಟು ಒಳಪೇಟೆ ಗಣೇಶ್ ನಗರದ ಸಮೃದ್ಧಿ ಹೌಸಿಂಗ್ ಸೊಸೈಟಿಡ್ ದೇಶದ ತ್ರಿವರ್ಣ ಧ್ವಜನ ರಾಪಾದ 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದರು.
भारत माता की बोलो, भारत माता की. ಒಂದೇ ಒಂದೇ. ಸೇರಿರುವಂತ ಎಲ್ಲ ಆತ್ಮೀಯ ಸಜ್ಜನ ಬಂಧುಗಳೇ, ಇವತ್ತು ನಮ್ಮ ದೇಶದ 78ನೇ ಸ್ವಾತಂತ್ರ್ಯೋತ್ಸವದ ಒಂದು ಸಂಭ್ರಮದ ದಿನ. 1947ರಲ್ಲಿ ನಮಗೆ ಬ್ರಿಟಿಷರಿಂದ ಗುಲಾಮಗಿರಿಯಿಂದ ಮುಕ್ತರಾಗಿ ಸ್ವತಂತ್ರ ಭಾರತದಾಗಿ ನಾವು ಇವತ್ತು 78 ವರ್ಷಗಳ ಈ ಒಂದು ಅವಧಿಯಲ್ಲಿ ಲಕ್ಷಾಂತರ ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರ ಬಲಿದಾನ, ತ್ಯಾಗದ ಪ್ರತೀಕವಾಗಿ ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ದೇವೆ. ಪಡೆದಂತಹ ಈ ಒಂದು ಸ್ವಾತಂತ್ರ್ಯವನ್ನು ಉಳಿಸುವಂಥ ಕೆಲಸವನ್ನು ಇದೀಗ ನಮ್ಮ ದೇಶದ ವೀರ ಯೋಧರಾಗಿರ್ತಕ್ಕಂಥ ಭಾರತೀಯ ಸೇನೆ ಮಾಡ್ತಿದ್ರೆ, ನಾವು ನಿಜವಾಗ್ಲೂ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮತ್ತು ಈ ದೇಶ ರಕ್ಷಣೆ ಮಾಡುವಂಥ ಸೇನೆಗೆ ಸದಾ ಋಣಿಯಾಗಿರಬೇಕು. ಈ ಒಂದು 78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಕೂಡ ಇವತ್ತು ನಮ್ಮ ಸಮೃದ್ಧಿ ಹೌಸಿಂಗ್ ಸೊಸೈಟಿ ವತಿಯಿಂದ ನಾವು ಪ್ರತಿ ವರ್ಷ ಬಹಳ ಒಂದು ಸಂಭ್ರಮದಿಂದ ನಾವು ಸೊಸೈಟಿಯ ಎಲ್ಲ ಸದಸ್ಯರು ಸೇರಿಕೊಂಡು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ತ್ರಿವರ್ಣ ಧ್ವಜವನ್ನು ಹಾರಿಸುವುದರ ಮುಖಾಂತರವಾಗಿ ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಣೆ ಮಾಡಲಿಕ್ಕಿದ್ದೇವೆ. ಇವತ್ತಿನ ಈ ಒಂದು ನಮ್ಮ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನು ನಮ್ಮ ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಗೌರವ ಅಧ್ಯಕ್ಷರು, ಅದೇ ರೀತಿ ಧಾರ್ಮಿಕ ಸಾಮಾಜಿಕ ಮುಂದಾಳುಗಳು, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ನಿಕಟಪೂರ್ವ ಸದಸ್ಯರಾಗಿರ್ತಕ್ಕಂತಹ ಕೆ.ಟಿ. ಸುವರ್ಣರವರು ಧ್ವಜಾರೋಹಣ ಮಾಡಲಿಕ್ಕಿದ್ದಾರೆ. ಅವರಿಗೆ ಸಮೃದ್ಧಿ ಹೌಸಿಂಗ್ ಸೊಸೈಟಿ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮೃದ್ಧಿ ಹೌಸಿಂಗ್ ಸೊಸೈಟಿಯ ಕೋಶಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ರಾಜೇಶ್ ಕೆರಬೆಲ್ ಅವರಿದ್ದಾರೆ. ಅವರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ಸಮೃದ್ಧಿ ಹೌಸಿಂಗ್ ಸೊಸೈಟಿನ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಬಾಲಕೃಷ್ಣನವರು ಇದ್ದಾರೆ. ಅವರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ನಮ್ಮ ಮತ್ತೋರ್ವ ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಿತ್ತರಂಜನ್ ಅವರು ಮಾಡ ಇವರು ಕೂಡ ಉಪಸ್ಥಿತರು, ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ಬಂದಿರತಕ್ಕಂಥ ನಮ್ಮ ಸಮೃದ್ಧಿ ಹೌಸಿಂಗ್ ಸೊಸೈಟಿಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೆ ಸದಸ್ಯ ಮಿತ್ರರಿಗೆ ಎಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಮೊದಲಿಗೆ ನಾವೊಂದು ದೇಶಭಕ್ತಿಯ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನು ಆರಂಭ ಮಾಡಲಿಕ್ಕಿದ್ದೇವೆ. ನಮ್ಮ ಅರುಣ್ ಕುಮಾರ್.
ಪ್ರಧಾನ ಕಾರ್ಯದರ್ಶಿ ಅಂತ ಜೀವನ್ ಕುಮಾರಿಗೂ ಸ್ವಾಗತ.
ನಮ್ಮ ದೇಶದ ಒಂದು ಸ್ತುತಿಸುವಂತಹ ಒಂದು ಭಕ್ತಿಗೀತೆಯ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಆರಂಭ ಮಾಡಲಿಕ್ಕಿದ್ದೇವೆ. ಆ ಬಳಿಕ ಧ್ವಜಾರೋಹಣ, ನಮ್ಮ ತ್ರಿವರ್ಣ ಧ್ವಜವನ್ನು ಹಾರಿಸುವುದರ ಮುಖಾಂತರ ಇವತ್ತಿನ ಈ ಕಾರ್ಯಕ್ರಮವನ್ನು ಆರಂಭ ಮಾಡಲಿಕ್ಕಿದ್ದೇವೆ. ನಡೆಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ತಿದ್ದೇನೆ. ರಾಷ್ಟ್ರಗೀತೆ ಎಲ್ಲರೂ ಅಟೆನ್ಷನ್. ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬೋಲೋ ಭಾರತ್ ಮಾತಾ ಕಿ. ಮಾನ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಕೆ.ಟಿ. ಸುವರ್ಣರವರು ಈ ಸಂದರ್ಭದಲ್ಲಿ ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು ವಿನಂತಿಯನ್ನು ಮಾಡ್ತೀನಿ.
ಹೌಸಿಂಗ್ ಸೊಸೈಟಿದ ಲೆಕ್ಕರು ನಮ್ಮ ಪ್ರತಿ ವರ್ಷ ಈ ಸ್ವಾತಂತ್ರ್ಯೋತ್ಸವವನ್ನು ಮಾಡ್ಕೊಂಡಿಲ್ಲ. ಈ 78ನೇ ವರ್ಷದ ಈ ಸ್ವಾತಂತ್ರ್ಯೋತ್ಸವದ ಶುಭಾಶಯನ ಮಾತಿರಲ್ಲ ನಮ್ಮ ಸಮೃದ್ಧಿ ಹೌಸಿಂಗ್ ಮಾತ್ರ ಸದಸ್ಯರಿಗೆ ಕೊರೊಂದು ತುಂಬದ ದಿನಟ್ಟು ನಮ್ಮ ಸಮೃದ್ಧಿ ಸೊಸೈಟಿದ ಮಾತ್ರ ಸದಸ್ಯರಿಗೆಲ್ಲ ದೇವರು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಿಕೊಂಡು ಎನ್ನ ಪ್ರಾರ್ಥನೆ.
ನಮ್ಮ ದೇಶದ 78ನೇ ಸ್ವಾತಂತ್ರ್ಯೋತ್ಸವದ ಒಂದು ಸಂಭ್ರಮದ ಈ ಗಳಿಗೆಯಲ್ಲಿ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯವನ್ನು ಹಾರೈಸಿದಂಥ ಕೆ.ಟಿ. ಸುವರ್ಣರವರಿಗೆ ವಂದನೆಗಳು. ಬಂಧುಗಳೇ, ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರ ಬಲಿದಾನ, ನಾವೆಲ್ಲರೂ ಕೂಡ ಅವರ ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮತ್ತು ಅವರು ಮಾಡಿರ್ತಕ್ಕಂಥ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಸ್ವಾತಂತ್ರ್ಯದ ಹಿಂದೆ ಹಲವಾರು ಜನಗಳ ತ್ಯಾಗ, ಬಲಿದಾನ, ಪ್ರಾಣ, ರಕ್ತಗಳನ್ನು ಕೂಡ ಈ ದೇಶದ ಮಣ್ಣಿಗೋಸ್ಕರ ಅವರು ಕೊಟ್ಟಿರುವಂಥದ್ದು. ತಾಯಿ ಭಾರತೀಯ ದಾಸ್ಯ ಮುಕ್ತ ಆಗಬೇಕು, ಬ್ರಿಟಿಷರಿಂದ ನಾವೆಲ್ಲರೂ ಮುಕ್ತವಾಗಿ ಮುಂದಿನ ಪೀಳಿಗೆ ಅವರಿಗೆ ಆ ಸ್ವಾತಂತ್ರ್ಯದ ಒಂದು ಸಂಭ್ರಮವನ್ನು ಅನುಭವಿಸಲು ಆಗದಿದ್ದರೂ ಕೂಡ ಮುಂದಿನ ಪೀಳಿಗೆ ನಾವೆಲ್ಲರೂ ಕೂಡ ಒಂದು ಸ್ವತಂತ್ರ ಭಾರತದಲ್ಲಿ ಸ್ವಾಭಿಮಾನಿ ಪ್ರಜೆಗಳಾಗಿ ಬದುಕಬೇಕು ಎನ್ನುವಂಥ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ತಮ್ಮ ಪ್ರಾಣವನ್ನು ಆಗಿರ್ಬೋದು, ತಮ್ಮ ಯೌವನವನ್ನು, ತಮ್ಮ ಜೀವನವನ್ನು, ತಮ್ಮ ಬದುಕನ್ನು ಎಲ್ಲರನ್ನ ಬದಿಗಿಟ್ಟುಕೊಂಡು ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಾವೆಲ್ಲರೂ ಕೂಡ ಅವರು ತಿಳಿಯುವಂಥದ್ದು ಮತ್ತು ಅವರಿಗೆ ಒಂದು ಚಿರಋಣಿಯಾಗಿರುವಂಥದ್ದು ಬಹಳ ಅತಿ ಅಗತ್ಯ. ಇವತ್ತು ನಮ್ಮ ಇರುವಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಾರತೀಯರು ಎನ್ನುವಂಥ ಹೆಮ್ಮೆ ನಮಗೆಲ್ಲರೂ ಕೂಡ ಇದೆ. ನಾವು ಭಾರತೀಯರು. ಈ ದೇಶದಲ್ಲಿ ಇವತ್ತು ಭಾರತದ ಬಗ್ಗೆ ಬಹಳ ಒಂದು ಎಲ್ಲ ಕಡೆಗಳಲ್ಲೂ ಕೂಡ ನಾವು ಜಗತ್ತಿನಲ್ಲಿ ವಿಶ್ವಗುರು ಆಗುವಂಥ ನಿಟ್ಟಿನಲ್ಲಿ ದೇಶ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಈ ನೆಲೆಯಲ್ಲಿ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳುತ್ತಾ, ನಾವೆಲ್ಲರೂ ಕೂಡ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಶುಭಾಶಯ ಹೇಳುತ್ತಾ, ಮುಂದೆ ಒಂದು ದೇಶಭಕ್ತಿ ಗೀತೆ ನಮ್ಮ ಅರುಣ್ ಕುಮಾರ್ ಅವರು ಹಾಡಲಿಕ್ಕಿದ್ದಾರೆ. ಆ ಬಳಿಕ ಧನ್ಯವಾದ ಬಳಿಕ ನಾವು ಇವತ್ತಿನ ಈ ಒಂದು ಸಣ್ಣ ಕಾರ್ಯಕ್ರಮ ಮುಕ್ತಾಯ ಮಾಡಿ.
Share with you something which kind of messed me up. Well, till the age of 19, I was actually
से अच्छा हिंदुस्तां हमारा हमारा सारे जहां से अच्छा, हिंदुस्तां हमारा हमारा, हम बुलबुले हैं इसकी, ये गुलसितां हमारा हमारा सारे जहां से अच्छा, हिंदुस्तां हमारा हमारा, हम बुलबुले हैं इसकी, ये गुलसितां हमारा हमारा सारे जहां से अच्छा। ऊंचा हम साया आसमां का, वो संतरी हमारा, वो पासबां हमारा हमारा जहां से अच्छा, हिंदुस्तां हमारा हमारा सारे जहां से अच्छा।
गोदी में खेलते हैं इसकी हजारों नदियाँ। गुलशन है जिसके दम से रस के जीना हमारा हमारा सारे जहां से अच्छा। हिंदुस्तां हमारा हमारा सारे जहां से अच्छा। मजहब नहीं सिखाता आपस में बैर रखना, मजहब नहीं सिखाता आपस में बैर रखना। हिंदी है हम, हिंदी है हम, हिंदी है हम, वतन है हिंदुस्तां हमारा हमारा सारे जहां से अच्छा। हिंदुस्तां हमारा हमारा, हम बुलबुले हैं इसकी, ये गुलसितां हमारा हमारा सारे जहां से अच्छा। हिंदुस्तां हमारा हमारा सारे जहां से अच्छा। जय हिंद।
ವಂದನೆಗಳು ಅರುಣ್ ಕುಮಾರ್ ಅವರಿಗೆ. ಇವತ್ತಿನ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದ ಅಂತಿಮ ಹಂತದಲ್ಲಿದ್ದೇವೆ. ಇವತ್ತು ಬಂದಿರತಕ್ಕಂಥ ಇವತ್ತಿನ ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ಮಾಡಿ ನೆರವೇರಿಸಿದಂತಹ ನಮ್ಮ ಸೊಸೈಟಿಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಕೆ.ಟಿ. ಅವರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಿದ್ದೇವೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸೊಸೈಟಿಯ ಪದಾಧಿಕಾರಿಗಳಿಗೆ, ಸದಸ್ಯರುಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಅರ್ಪಣೆ ಮಾಡುತ್ತಾ, ಹಾಗೆ ದೃಶ್ಯ ಮಾಧ್ಯಮದ ಮಿತ್ರರಿಗೂ ಕೂಡ ಧನ್ಯವಾದವನ್ನು ಅರ್ಪಣೆ ಮಾಡುತ್ತಾ ಇವತ್ತಿನ ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೇನೆ.